bannerghatta ದಲ್ಲಿ ಪ್ರವಾಸಿಗರ ಮೇಲೆ ಚಿರತೆ ದಾಳಿಯನ್ನ ಮಾಡಿದೆ. ವಾಹನದಲ್ಲಿ ಸಫಾರಿ ಮಾಡ್ತಾ ಇದ್ದ ವೇಳೆ ಅಟ್ಯಾಕ್ ಮಾಡ್ತಾ ಇರುವಂತದ್ದು. ಇನ್ನು bannerghatta ದಲ್ಲಿ ಪ್ರವಾಸಿಗರ ಮೇಲೆ ಚಿರತೆ ದಾಳಿಯನ್ನ ಮಾಡಿದೆ. ವಾಹನದಲ್ಲಿ ಸಫಾರಿ ಮಾಡ್ತಾ ಇದ್ದ ವೇಳೆ ಅಟ್ಯಾಕ್ ಮಾಡಿರುವಂತದ್ದು. ವಹಿದಾ ಭಾನು ಎಂಬ ಮಹಿಳೆಯ ಮೇಲೆ ಚಿರತೆ ದಾಳಿ ಮಾಡಿದೆ. ಪತಿ ಮಗನ ಜೊತೆಗೆ ಸಫಾರಿಗೆ ಬಂದಿದ್ದ ವಹಿದಾ ಭಾನು ಇನ್ನು ವಾಹನದ ಗ್ಲಾಸ್ ಅನ್ನ ಓಪನ್ ಮಾಡಿ ನೋಡ್ತಾ ಇದ್ದಾಗ ದಾಳಿಯನ್ನ ಮಾಡಿರುವಂತದ್ದು. ಏಕಾಏಕಿ ಕಿಟಕಿಯಿಂದ ದಾಳಿಗೈದ ಚಿರತೆ. ಇನ್ನು bannerghatta ಉದ್ಯಾನವನದಲ್ಲಿ ಈ ಘಟನೆ ನಡೆದಿರುವಂಥದ್ದು. bannerghatta ದಲ್ಲಿ ಪ್ರವಾಸಿಗರ ಮೇಲೆ ಚಿರತೆ ದಾಳಿಯನ್ನ ಮಾಡಿದೆ. ಇಂದು ಮಧ್ಯಾಹ್ನ 1 ಗಂಟೆಯ ಸುಮಾರಿಗೆ ಈ ಘಟನೆ ನಡೆದಿರುವಂಥದ್ದು. ವ್ಯಾನಿನೊಳಗೆ ಕೈ ಹಾಕಿ ಪ್ರವಾಸಿಗರನ್ನ ಎಳೆದ ಚಿರತೆ.
ವೇಲ್ ಇದಾಗಿದೆ ಅಷ್ಟೇ, ಅಷ್ಟೇ. ವೇಲ್ ಬಿಟ್ಬಿಡ್ಬೇಕು ಪಟ್ ಅಂತ. ಬಟ್ಟೆ ಹಾಕಿ, ಬಟ್ಟೆ ಅಲ್ಲ, ಅದು ಸುತ್ಕೊಂಡಿದೆ, ಬಿಚ್ಚಕ್ಕೆ ಹೇಳಿ, ಸುತ್ತಿರೋದು.
ಇರಿ ಇರಿ, ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ. ಬಟ್ಟೆ ಬಟ್ಟೆ ಹಾಕಿ ಅವ್ರಿಗೆ ಫಸ್ಟ್.
ಪೂರ್ತಿ ಕಿತ್ತದ.
ಇರ್ರಿ, ಒಂದ್ ನಿಮಿಷ, ಏನಾಗಲ್ಲ, ಇರ್ರಿ. ಹಲೋ, ಬಿಡ್ರಿ, ಮೇಲ್ ಹೋದ್ರೆ ಹೋಗುತ್ತೆ ಬಿಡ್ರಿ.
ವೇಲ್ ಇದಾಗಿದೆ ಅಷ್ಟೇ, ಅಷ್ಟೇ. ವೇಲ್ ಬಿಟ್ಬಿಡ್ಬೇಕು ಪಟ್ ಅಂತ.
ಬ್ಲಡ್ வருது.
ಏಕಾಏಕಿ ಕಿಟಕಿಯಿಂದ ದಾಳಿಗೈದ ಚಿರತೆ. ಇನ್ನು bannerghatta ಉದ್ಯಾನವನದಲ್ಲಿ ಈ ಘಟನೆ ನಡೆದಿರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ಬನ್ನೇರುಘಟ್ಟದಲ್ಲಿ ಆ ಪ್ರವಾಸಿಗರು ಬನ್ನೇರುಘಟ್ಟಕ್ಕೆ ಬಂದಿರ್ತಾರೆ. ಇನ್ನು ಕರೆಯೋದಲ್ಲದೆ ವ್ಯಾನಿನೊಳಗೆ ಕೈ ಹಾಕಿ ಪ್ರವಾಸಿಗರನ್ನ ಎಳೆದಿರುವಂಥದ್ದು. ಬನ್ನೇರುಘಟ್ಟದಲ್ಲಿ ಪ್ರವಾಸಿಗರ ಮೇಲೆ ಚಿರತೆ ದಾಳಿಯನ್ನ ಮಾಡಿದೆ. ಆ ಮಹಿಳೆಯ ಮೇಲೆ ಅಟ್ಯಾಕ್ ಅನ್ನ ಮಾಡಿರುವಂಥದ್ದು. ಇನ್ನು ವಹೀದಾ ಬಾನು ಎಂಬ ಮಹಿಳೆಯ ಮೇಲೆ ಚಿರತೆ ದಾಳಿಯನ್ನ ಮಾಡಿರುವಂಥದ್ದು. ಇನ್ನು ಕುಟುಂಬ ಸಮೇತರಾಗಿ ಇವರು ಬನ್ನೇರುಘಟ್ಟಕ್ಕೆ ಬಂದಿರ್ತಾರೆ. ಬಂದಂತಹ ಸಂದರ್ಭದಲ್ಲಿ ಈ ರೀತಿಯಾದ ಘಟನೆ ನಡೆದಿದೆ.
ಇರ್ರಿ ಒಂದ್ ನಿಮಿಷ, ಏನಾಗಲ್ಲ ಇರ್ರಿ. ಹಲೋ, ಬಿಡ್ರಿ, ಮೇಲ್ ಹೋದ್ರೆ ಹೋಗುತ್ತೆ ಬಿಡ್ರಿ.
ವೇಲ್ ಇದಾಗಿದೆ ಅಷ್ಟೇ. ಅಷ್ಟೇ, ವೇಲ್ ಬಿಟ್ಬಿಡ್ಬೇಕು ಪಟ್ ಅಂತ.
ಬಟ್ಟೆ ಬಟ್ಟೆ
ಬಟ್ಟೆ ಹಾಕಿ, ಬಟ್ಟೆ ಅಲ್ಲ, ಅದು ಸುತ್ಕೊಂಡಿದೆ, ಬಿಚ್ಚಕ್ ಹೇಳಿ ಸುತ್ತಿರೋದು.
ಇರಿ ಇರಿ, ಇಟ್ಕೋಗದಿರಿ, ಹಂಗೆ ಇಟ್ಕೊಳ್ಳಿ. ಬಟ್ಟೆ ಬಟ್ಟೆ ಹಾಕಿ ಅವ್ರಿಗೆ ಫಸ್ಟ್.
ಪೂರ್ತಿ ಕಿತ್ತದ.
<laughs>